Jai Bharat, Vande Mataram. ಇತ್ತೀಚೆಗೆ ಭಾರತದ ವಿದೇಶಾಂಗ ಸಚಿವರು ಎಸ್ ಜಯಶಂಕರ್ ಅವರು ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರನ್ನು ಭೇಟಿಯಾಗಿದ್ದರು. ಆ ಸಂದರ್ಭದಲ್ಲಿ ಹಲವು ರಹಸ್ಯ ಮಾತುಕತೆ ನಡೆದಿದೆ. ಆದರೆ ಈಗ ಪಾಕಿಸ್ತಾನ, ಅಫ್ಘಾನಿಸ್ತಾನ ಹಾಗೂ ಚೀನಾ ಈ ಮೂರು ರಾಷ್ಟ್ರಗಳು ಒಂದು ವಿಚಾರದ ಬಗ್ಗೆ ಹೊಂದಾಣಿಕೆಯಾಗಿದ್ದರೆ ಈ ಸಂಗತಿಯನ್ನು ಭಾರತ ಯೋಚನೆ ಮಾಡಬೇಕಾಗುತ್ತೆ. ಅದು ಯಾವ ವಿಚಾರವೆಂದರೆ ಸಿಪೆಕ್ ವಿಚಾರದಲ್ಲಿ ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನವನ್ನು ಚೀನಾ ಒಂದು ಮಾಡಲು ಪ್ರಯತ್ನ ಪಡುತ್ತಿದೆಯಾ ಅಂತ ಅನುಮಾನ ಮೂಡುತ್ತಿದೆ. ಈ ಸಿಪೆಕ್ ಅನ್ನು ಅಫ್ಘಾನಿಸ್ತಾನಕ್ಕೆ ವಿಸ್ತರಿಸಲು ಕೂಡ ಮುಂದಾಗಿದ್ದಾರೆ. ಇದನ್ನು ಅಫ್ಘಾನಿಸ್ತಾನವು ಸಹ ಒಪ್ಪಿಕೊಂಡಿದೆ. ಇಲ್ಲಿ ಪ್ರತಿಯೊಂದು ರಾಷ್ಟ್ರವೂ ಕೂಡ ತನ್ನ ಲಾಭವನ್ನು ನೋಡಿಕೊಳ್ಳುತ್ತೆ. ಅದೇ ರೀತಿ ಇಲ್ಲಿ ಅಫ್ಘಾನಿಸ್ತಾನವು ಕೂಡ ಭಾರತ ಪರವೂ ಇದೆ, ಹಾಗೆ ಚೀನಾದ ಪರವೂ ಕೂಡ ಇದೆ. ಈ ಸಿಪೆಕ್ ಅಂದರೆ ಚೀನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್. ಈ ಎರಡು ರಾಷ್ಟ್ರಗಳು ತಮ್ಮ ಆರ್ಥಿಕ ಸದೃಢಕ್ಕೆ ಮಾಡಿದಂತಹ ಈ ಯೋಜನೆ. ಇದರಲ್ಲಿ ಅಫ್ಘಾನಿಸ್ತಾನವನ್ನು ಕೂಡ ಪಾಲುದಾರನ್ನಾಗಿ ಮಾಡಿದ್ದಾರೆ. ಹಾಗಾದರೆ ಇದರಲ್ಲಿ ಅಫ್ಘಾನಿಸ್ತಾನವನ್ನು ಸೇರಿಸುವುದರ ಬಗ್ಗೆ ಉದ್ದೇಶ ಏನಿರಬಹುದು? ಇದರಲ್ಲಿ ಯಾರಿಗೆ ಏನು ಲಾಭವಾಗಲಿದೆ? ಮೊದಲು ಇಲ್ಲಿ ಅಫ್ಘಾನಿಸ್ತಾನದ ದೃಷ್ಟಿಯಿಂದ ನೋಡುವ. ಈ ಅಫ್ಘಾನಿಸ್ತಾನದ ತಾಲಿಬಾನ್ ಆಡಳಿತಕ್ಕೆ ಓಪನ್ ಆಗಿ ಯಾವ ರಾಷ್ಟ್ರವೂ ಮಾನ್ಯತೆ ಕೊಡಲಿಲ್ಲ, ಇದರಲ್ಲಿ ಭಾರತವು ಕೂಡ. ಆದರೆ ಹಿಂದ್ಗಡೆಯಿಂದ ಆ ರಾಷ್ಟ್ರದ ಜೊತೆ ಸಂಪರ್ಕ ಇಟ್ಟುಕೊಂಡಿದ್ದಾರೆ. ಆ ರಾಷ್ಟ್ರದ ಮೇಲೆ ಕೆಲವೊಂದು ಸ್ಯಾಂಕ್ಷನ್ಗಳು ಕೂಡ ಇವೆ. ತಾಲಿಬಾನ್ಗಳು ಕೂಡ ಬಯಸುತ್ತಿದ್ದಾರೆ, ನಮ್ಮ ರಾಷ್ಟ್ರಕ್ಕೆ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡುವುದಾದರೆ, ಆರ್ಥಿಕ ಸಹಾಯ ಮಾಡುವುದಾದರೆ ಅವರು ಸ್ವಾಗತಿಸುತ್ತಾರೆ. ಅದೇ ನಿಟ್ಟಿನಲ್ಲಿ ಭಾರತವು ಕೂಡ ಅಫ್ಘಾನಿಸ್ತಾನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುತ್ತಿದೆ ಹಾಗೂ ಸಹಾಯ ಕೂಡ ಮಾಡುತ್ತಿದೆ. ಹತ್ತು ಹಲವು ಯೋಜನೆಗಳನ್ನು ಕೂಡ ರೂಪಿಸಿದೆ. ಆ ರಾಷ್ಟ್ರದ ಡೆವಲಪ್ಮೆಂಟ್ನಲ್ಲಿ ಭಾರತದ ಭಾಗವೂ ಕೂಡ ಇದೆ. ಈಗ ಚೀನಾವು ಕೂಡ ಈ ಅಫ್ಘಾನಿಸ್ತಾನಕ್ಕೆ ಎಂಟ್ರಿ ಸಿಗಲು ಪ್ರಯತ್ನ ಪಡುತ್ತಿದೆ. ಈ ಸಿಪೆಕ್ ಯೋಜನೆ ಮೂಲಕ ತಕ್ಕ ಮಟ್ಟಿಗೆ ಯಶಸ್ಸನ್ನು ಕೂಡ ಸಾಧಿಸಿದ್ದಾರೆ. ಇಲ್ಲಿ ಚೀನಾವು ಅಫ್ಘಾನಿಸ್ತಾನಕ್ಕೆ ಬಂದರೆ ಅವರ ರಾಷ್ಟ್ರವು ಒಂದು ಡೆವಲಪ್ಮೆಂಟ್ ಆಗಬಹುದು ಎಂಬುದು ತಾಲಿಬಾನಿಗಳ ಲೆಕ್ಕಾಚಾರ. ಆದರೆ ಇಲ್ಲಿ ಚೀನಾದ ಲೆಕ್ಕಾಚಾರ ಬೇರೆಯೇ ಇದೆ. ಇಲ್ಲಿ ತಾಲಿಬಾನಿಗಳನ್ನು ಸಂಪೂರ್ಣವಾಗಿ ಭಾರತದ ಪರ ಹೋಗಲು ಈ ಚೀನಾ ಬಿಡ್ತಾ ಇಲ್ಲ. ಮೊನ್ನೆ ಯಾವಾಗ ಎಸ್ ಜಯಶಂಕರ್ ಹಾಗೂ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರ ಭೇಟಿಯಾಗಿತ್ತು, ಅದೊಂದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಈ ಘಟನೆ ಆದ ಕೆಲವು ದಿನಗಳಲ್ಲಿ ಚೀನಾ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದರ ಜೊತೆ ಪಾಕಿಸ್ತಾನವು ಕೂಡ ಚೀನಾಕ್ಕೆ ಸಪೋರ್ಟ್ ಮಾಡುತ್ತಿದೆ. ಇಲ್ಲಿ ಪಾಕಿಸ್ತಾನ ಏನು ಬಯಸುತ್ತಿದೆ ಅಂದರೆ, ಅಫ್ಘಾನಿಸ್ತಾನದಲ್ಲಿರುವ ತಾಲಿಬಾನಿಗಳು ಭಾರತ ವಿರುದ್ಧ ನಿಲ್ಲಬೇಕು. ಪಾಕಿಸ್ತಾನಕ್ಕೆ ಒಂದು ಅನುಮಾನವಿದೆ, ಅದೇನೆಂದರೆ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕರನ್ನು ಯಾರೋ ಅಪರಿಚಿತ ವ್ಯಕ್ತಿಗಳು ಗುಂಡು ಹಾರಿಸಿ ಸಾಯಿಸುತ್ತಿದ್ದಾರೆ. ಇದರಲ್ಲಿ ಪಾಕಿಸ್ತಾನಕ್ಕೆ ಏನು ಅನುಮಾನ ಎಂದರೆ, ಇದರಲ್ಲಿ ಭಾರತೀಯರ ಕೈವಾಡವಿದೆ ಹಾಗೂ ಪಾಕಿಸ್ತಾನದಲ್ಲಿರುವ ಟಿ ಟಿ ಪಿ ಅಂದರೆ ತೆಹ್ರೀಕೆ ತಾಲಿಬಾನ್ ಅಥವಾ ಕೆಲವು ವ್ಯಕ್ತಿಗಳು ಭಾರತಕ್ಕೆ ಸಹಾಯ ಮಾಡುತ್ತಿದ್ದಾರೆ ಎಂಬುದು ಪಾಕಿಸ್ತಾನದ ಅನುಮಾನ. ಇಲ್ಲಿ ಪಾಕ್ ಹಾಗೂ ಅಫ್ಘಾನಿಸ್ತಾನ ಒಂದಾದರೆ ಈ ಆಪರೇಷನ್ಗೂ ಕೂಡ ಹಿನ್ನಡೆಯಾಗಬಹುದು. ಇಲ್ಲಿ ಪಾಕ್ ಅಫ್ಘಾನಿಸ್ತಾನ ಒಂದಾದರೆ ಈ ಅಫ್ಘಾನಿಸ್ತಾನವನ್ನು ಭಾರತದ ವಿರುದ್ಧ ಎತ್ತಿಕಟ್ಟಲು ಪಾಕಿಸ್ತಾನ ಪ್ರಯತ್ನ ಪಡುತ್ತೆ. ಅಫ್ಘಾನಿಸ್ತಾನ ಒಂದು ಖನಿಜಗಳಿಂದ ಸಂಪದ್ಭರಿತವಾದ ರಾಷ್ಟ್ರ. ಇಲ್ಲಿ ಚೀನಾವು ಆ ಸಂಪತ್ ಮೇಲೆ ಕಣ್ಣು ಹಾಕಿದೆ. ಹೇಗಾದರೂ ಮಾಡಿ ಈ ಅಫ್ಘಾನಿಸ್ತಾನದ ನಂಬಿಕೆಯನ್ನು ಗಳಿಸಲು ಚೀನಾ ಪ್ರಯತ್ನ ಪಡುತ್ತಿದೆ. ನೋಡುವ ಮುಂದೆ ಏನೆಲ್ಲ ಆಗ್ತದೆ ಅಂತ.